ಎಷ್ಟೋ ಕಷ್ಟದಲ್ಲಿದ್ದಾಗ ನಾನು ಇದ್ದೀನಿ ಅಂದ್ಬಿಟ್ಟು ನನಗೆ ಧೈರ್ಯ ತುಂಬಿದ್ದಾರೆ. ನಾನು ಅವ್ರನ್ನೇ ನಂಬ್ತೀನಿ. ನಾನು ಉಸಿರಿರೋವರೆಗೂ ನಾನು ರಾಯರನ್ನ ಸೇವೆ ಮಾಡ್ಕೊಂಡೆ ನಾನು ಇರ್ತೀನಿ. ನನ್ನ ಕಷ್ಟ
ಮೇಡಮ್ ಅದೇ ಹೌದು, ನೀವು ಹೇಳ್ತಾ ಇದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ, ಅಷ್ಟು ಇದಾಗ್ತಾ ಇದೆ.
ಸಂತೋಷ ಆಗುತ್ತೆ ನನಗೆ. ತಂದೆ ತಾಯಿ ಎಲ್ಲ ನನಗೆ ಅವರೇ.
ಅದೇ ರಾಯರ್ ಪವಾಡ.
ನನ್ನ ಜೀವನದಲ್ಲಿ ನಾನು ಎಲ್ಲರನ್ನೂ ಕಳ್ಕೊಂಡಿದ್ದೀನಿ. ನಾನು ರಾಯರನ್ನ ನಂಬಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ರಾಯರನ್ನ ಬಿಟ್ಟು ನಾನು ಯಾವತ್ತೂ ಇದು ಮಾಡಲ್ಲ. ನಾನು ಎಲ್ಲರಿಗೂ ನನಗೆ ರಾಯರೇ ನಂಗೆ ದಾರಿ ತೋರಿಸ್ತವ್ರೆ. ರಾಯರೇ ನನಗೆ ಮುಂದೆಲ್ಲ ಒಂದು ಸತಿ ನನ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ನನಗೆ ಗೊತ್ತು. ಸಾವಿರಾರು ಜನಕ್ಕೆಲ್ಲ ಒಳ್ಳೇದು ಮಾಡಿದ್ದಾರೆ. ಆದರೆ ನಂದು ಪ್ರಯತ್ನ. ಅಯ್ಯಪ್ಪ ನಮ್ಮಪ್ಪ ನನಗೆ ಯಾವಾಗ ದಾರಿ ಕೊಡ್ತಾರೋ ಕೊಡಲಿ, ಪರವಾಗಿಲ್ಲ, ನಂಗೆ ತೊಂದರೆ ಇಲ್ಲ. ನಾನು ಅವ್ರು ಕೊಡೋವರೆಗೂ ನಾನು ಕಾಯ್ತಾನೆ ಇರ್ತೀನಿ.
ರಾಯರು ಯಾವತ್ತು ನಂಬಿದವನು ಕೈ ಬಿಡಲ್ಲ ಅಂತೆ.
ಯಾವತ್ತೂ ಕೈ ಬಿಡಲ್ಲ.
ಯಾವತ್ತೂ ಕೈ ಬಿಡಲ್ಲ ಅವರು, ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅವರು.
ಅವರವರು ಕಲಿಯುಗದ ಕಾಮಧೇನು ಕಲ್ಪವೃಕ್ಷಾಯ, ಅವ್ರು ಯಾವತ್ತೂ ಕೈ ಬಿಡಲ್ಲ. ನಾನು ಅವ್ರನ್ನ ತುಂಬಾನೇ ನಂಬಿದ್ದೀನಿ.
ಮೇಡಮ್ ಯಾವ್ದಾದ್ರು ಒಂದು ಹೇಳ್ತೀರಾ ನಮ್ಮ
ಎಷ್ಟೋ ನನ್ನ ಕಾಯಿರೋ ಕೈ ಹಿಡ್ದಿದ್ದಾರೆ, ನನಗೆ ಸೂಚನೆ ಕೊಟ್ಟಿದ್ದಾರೆ. ಹಿಂಗೆ ಇದು ಒಂದು ಒಳ್ಳೇದಾಗ್ತಾ ಇದೆ ಅಂದ್ರೆ ಒಳ್ಳೇದಕ್ಕೆ ಕಷ್ಟ ಬರ್ತಾ ಇದೆ ಅಂದ್ರೆ ಅದು ಸೂಚನೆ ಕೊಟ್ಬಿಡ್ತಾರೆ ನನಗೆ. ಆದರೆ ನಾವು ಅರ್ಥ ಮಾಡ್ಕೊಂಡಿದ್ವಿ ಅವ್ರು ಏನು ಅಂತ ಅಷ್ಟೇ ಸರ್.
ಒಟ್ಟಿನಲ್ಲಿ ರಾಯರಿದ್ದಾರೆ.
ರಾಯರಿದ್ದಾರೆ, ಕಲಿಯುಗದ ಕಾಮಧೇನು ಎಲ್ಲೆಲ್ಲೂ ರಾಯರಿದ್ದಾರೆ.
ರಾಯರು ಇರ್ತಾರೆ ಸರ್,
ರಾಯರ ಪವಾಡ ನಾನು ಹೇಳಕ್ಕೆ ಆಗ್ತಿಲ್ಲ.
ಎಲ್ಲಿಲ್ಲ ಹೇಳಿ ಅವರು, ಅವ್ರ ಪವಾಡ.
ನನ್ನ ನಾನು ಹೇಳ ನಾನು ಮನಸ್ಸಿಂದ ನಾನು ಹೇಳಕ್ಕೆ ಹೋಗ್ತಾ ಅಷ್ಟು ತಲೆಯಲ್ಲಿ ಇದಾಗ್ಬಿಟ್ಟಿದ್ದಾರೆ ನನಗೆ.
ಒಂದ್ ನಾಲ್ಕು ಜನಕ್ಕೆ ಏನು ಹೇಳ್ತೀರಾ ಮೇಡಮ್ ಬರುವವರಿಗೆ?
ಬರೋರ್ಗೆಲ್ಲನೂ ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರನ್ನ ನಂಬಿದ್ದಾರೆ, ಯಾವತ್ತೂ ಅವ್ರ ಕೈ ಬಿಡಲ್ಲ. ಎಲ್ಲರೂ ಭಕ್ತರುಗಳು ಅವ್ರಿಗೆ ಒಳ್ಳೇದಾಗಲಿ ರಾಯರ ಪವಾಡದಿಂದ.
ಬನ್ನಿ ರಾಯರ ಹತ್ರ ಬನ್ನಿ. ರಾಯರು ಯಾವತ್ತು ಯಾರನ್ನೂ ಕೈ ಬಂದವ್ರು ಯಾವತ್ತೂ ರಾಯರು ಕೈ ಬಿಡಲ್ಲ, ಕಾಪಾಡೇ ಕಾಪಾಡ್ತಾರೆ. ತುಂಬಾ ಒಳ್ಳೇದಾಗತ್ತೆ. ರಾಯರು ನಂಬ್ದವ್ರು ಯಾವತ್ತೂ ಏನು ಕೆಟ್ಟದಾಗಲ್ಲ, ಎಲ್ಲ ಒಳ್ಳೇದೇ ಆಗೋದು.
ಒಂದೊಂದೇ ಒಳ್ಳೇದಾಗ್ತಾ ಇದೆ. ಬಂದು ಮೂರು ವಾರಕ್ಕೆ ನಮ್ಗೆ ಬದಲಾವಣೆ ಕಾಣಿಸಿದೆ. ರಾಯರ ಮೇಲೆ ನಂಬಿಕೆ ಇಟ್ಟಿ ಬಂದು ರಾಯರ ಹತ್ರ ನಾವೇನೇ ಬೇಡ್ಕೊಂಡ್ರು ಅದಾಗುತ್ತೆ ಅನ್ನೋದು, ನೆರವೇರುತ್ತೆ ಅನ್ನೋದು ನಮ್ಗೆ ತುಂಬಾ ನಂಬಿಕೆ ಬಂದಿದೆ. ಹಂಗಾಗಿ ನಾವ್ ರಾಯರ್ನ ನಂಬೇಕಷ್ಟೇ. ರಾಯರ್ ಇದ್ದಾರೆ ಅನ್ನೋದನ್ನ ಒಳ್ಳೆ ಮನ್ಸಿಂದ ಒಳ್ಳೆ ಇದ್ರಿಂದ ನಂಬಿ ನಂಬಿ ಬಂದ್ರೆ ಯಾವತ್ತೂ ರಾಯರು ಕೈ ಬಿಡಲ್ಲ, ಕಾಪಾಡ್ತಾರೆ ಅನ್ನೋದು ಒಂದ್ ನಂಬಿಕೆ ಅಷ್ಟೇ.
ಒಳ್ಳೆ ಮನ್ಸುಗಳು ಇಟ್ಕೋಬೇಕು, ಒಳ್ಳೆ ಭಾವನೆಗಳು ಖಂಡಿತ.
ಏನ್ ಸಂಕಲ್ಪ ಮಾಡ್ಕೊಂಡಿದ್ರು ಮೇಡಮ್?
ನಾವ್ ಕಾಯ ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಂಗಾಗಿ ನಮ್ಗೇನೋ ಸ್ವಲ್ಪ ಸಮಾಧಾನ ಆಗಿದೆ ನಮ್ಗೆಲ್ಲಾನು. ಒಂದ್ ಮೂರ್ ವಾರಕ್ಕೆ ನಮ್ಗೆ ಬದಲಾವಣೆ ಕಾಣಿಸಿದೆ. ಹಂಗಾಗಿ ರಾಯರಿದ್ದಾರೆ ಅನ್ನೋದಕ್ಕೆ ಇದೊಂದೇ ನಮ್ಗೆ ಇದು ನಂಬಿಕೆ. ನಂಬಿಕೆ ಇಟ್ಟಿ ಬಂದು ಒಳ್ಳೆ ಮನ್ಸಿಂದ ಬಂದು ರಾಯರ್ನ ನೆನ್ಸ್ಕೊಂಡ್ರೆ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ.
ನೀವು ಬರೋಕ್ಕಿಂತ ಮುಂಚೆ ಅನ್ಕೊಂಡಿದ್ರೆ ಇಲ್ಲಿ ನಾನು ಬಂದ್ರೆ ಏನಾದ್ರು ನೆರವೇರುತ್ತೆ ಅಂತ?
ನಾವ್ ಅನ್ಕೊಂಡಿರ್ಲಿಲ್ಲ, ಏನು ಅನ್ಕೊಂಡಿರ್ಲಿಲ್ಲ, ನಮ್ಗೆ ಇದ್ರ ಬಗ್ಗೆ ಏನೇನು ಗೊತ್ತಿರ್ಲಿಲ್ಲ.
ನಮ್ಗೇನು ಏನು ಗೊತ್ತೂ ಇರ್ಲಿಲ್ಲ ಇಲ್ಲಿ ಬರ್ಬೇಕು.
ಇಲ್ಲಿಗ್ ಬಂದ್ಮೇಲೆ ನಮ್ಗೆಲ್ಲ ಗೊತ್ತಾಗಿದ್ದು. ಇಲ್ಲಿಗ್ ಬಂದ್ಮೇಲೆ ನಮ್ಗೆ ಏನು ಯಾರ ಹತ್ರನು ಏನು ಕೇಳಲಿಲ್ಲ. ನಾವ್ ಡೈರೆಕ್ಟ್ ಆಗಿ ಬಂದ್ವಿ, ಇಲ್ಲಿ ಏನ್ ಸಂಕಲ್ಪ ಮಾಡ್ಕೊಂಡಿದಾರೆ ಅದನ್ನ ಮಾಡ್ಕೊಂಡ್ವಿ. ನಾವ್ ಮೂರ್ ವಾರಕ್ಕೆ ಬದಲಾವಣೆ ಕಾಣಿಸ್ತು ನಮ್ಗೆ. ಆ ನಂಬಿಕೆ ಇಟ್ಕೊಂಡು ನಾವು ರಾಯರ್ನ ನಂಬ್ತೀವಿ. ರಾಯರ್ ಇದ್ದಾರೆ ಅಂತ ನಂಬಿ ಬನ್ನಿ, ನಿಮ್ ಕಷ್ಟಗಳನ್ನ ಹೇಳ್ಕೊಂಡ್ರೆ ರಾಯರ್ ಪರಿಹಾರ ಮಾಡ್ಕೊಡ್ತಾರೆ ಅಷ್ಟೇ.
ಕಲಿಯುಗದಲ್ಲಿ ರಾಯರ ಪವಾಡ ನಡೀತಿದೆ ಮೇಡಮ್.
ಆ ನಡೀತಾ ಇದೆ, ಖಂಡಿತ ಇದೆ.
ಖಂಡಿತವಾಗಿ ಖಂಡಿತವಾಗಿ.
ರಾಯರ್ ಪವಾಡ ಖಂಡಿತ ಇದೆ.
ಯಾವ್ದಾದ್ರು ಒಂದು ವಿಚಾರದಲ್ಲಿ ಹೇಳ್ಬೋದಾ ನನಗೆ ರಾಯರು ಕೈ ಹಿಡಿದ್ರು ಈ ಕ್ಷಣದಲ್ಲಿ ಅಂತ?
ತುಂಬಾ ನಾವು ನಾವಿರೋ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಅದು ಹೇಳ್ಕೊಳಕ್ ಆಗಲ್ಲ. ರಾಯರಿಗೆ ಪರಿಚಯ ಮಾಡ್ಸಿದ್ದು ನಮ್ದು ಗೊತ್ತಿರೋ ಒಬ್ರು ಫ್ರೆಂಡ್. ಅವ್ರು ಪರಿಚಯ ಮಾಡ್ಸಾದ್ಮೇಲೆ ನಾವ್ ಮಂತ್ರಾಲಯ ಹೋಗಿ ಲಾಸ್ಟಿಗೆ ನಾವು ಇಲ್ಲಿಗೆ ಒನ್ನ ಮಂತ್ರಾಲಯಕ್ಕೆ ಬಂದ್ಮೇಲೆ ಮೂರ್ ವಾರಕ್ಕೆ ನಮ್ಗೆ ತುಂಬಾ ಬದಲಾವಣೆ ಕಾಣಿದೆ. ಇಲ್ಲಿಂದ ನಮ್ಗೆ ಒಂದೊಂದೇ ಯಶಸ್ ಕಾಣಿಸ್ತಾ ಇದೆ. ಯಾವ್ದನ್ನು ನಮ್ಗೆ ಇನ್ನುವರ್ಗುನು ಕೈ ಜೋಡ್ತಾ ಇದೆ ಎಲ್ಲ. ನಮ್ಗೆ ತುಂಬಾ ಲಾಸಲ್ಲಿದ್ವಿ, ತುಂಬಾ ಕೊಟ್ಟಿರೋರು ಕೊಟ್ಟಿರೋ ಸಾಲಗಳು ಯಾರು ವಾಪಸ್ ಕೊಟ್ಟಿರ್ಲಿಲ್ಲ. ಆ ಸಾಲ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಬರ್ತಾ ಇದೆ. ಮತ್ತೆ ಕೈ ಬಾಯಿ ಎತ್ತಾರ್ಲಿಲ್ಲ, ಎಷ್ಟೇ ದುಡಿದ್ರು ಕೈ ಬಾಯಿ ಎತ್ತಾರ್ಲಿಲ್ಲ, ಅದು ಸ್ವಲ್ಪ ಕೈಗೂಡಿದೆ. ಅದನ್ನ ನಂಬಿಕೆ ನಮ್ಗೆ ಚೆನ್ನಾಗ್ ಬಂದಿದೆ.